ಮೂವತ್ತು ವರ್ಷಗಳ ಹಿಂದೆ ಶ್ರೀರಾಮಚಂದ್ರ ಜೈ ಅಂತ ಜಗದೀಶ್ ಶೆಟ್ಟರ್ ಹೇಳುತ್ತಿದ್ದರು ಈಗ ಪಕ್ಷ ಬದಲಾಯಿಸಿದ ನಂತರ ಭಾವನೆಗಳು ಬದಲಾಗಬಾರದು ಶೆಟ್ಟರ್ ಅವರು ಈ ರೀತಿ ಕ್ಷುಲ್ಲಕ ರಾಜಕೀಯ ಮಾಡಬಾರದು ಎಂದು ಶಾಸಕ ಮಹೇಶ್ ತೆಂಗಿನಕಾಯಿ ಹೇಳಿದರು ರಾಮಮಂದಿರವನ್ನು ಬಿಜೆಪಿ ರಾಜಕೀಯ ದಾಳ ಮಾಡಿಕೊಳ್ಳುತ್ತಿದೆ ಎಂಬ ಆರೋಪಕ್ಕೆ ಅವರು ಪ್ರತಿಕ್ರಿಯೆಯನ್ನು ನೀಡಿದರು ಇಡೀ ದೇಶ ರಾಮಮಂದಿರದ ಬಗ್ಗೆ ಉತ್ತಮ ಭಾವನೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ ಎಂದರು ಗರು ವಾಪಸಿ ಬಗ್ಗೆ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹೇಳಿಕೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು ಶೆಟ್ಟರ್ ಅವರಿಗೆ ಕಾಂಗ್ರೆಸ್ನಲ್ಲಿ ಬೆಲೆ ಎಂಬುದು ಸ್ಪಷ್ಟವಾಗಿದೆ ಕಾಂಗ್ರೆಸ್ನ ಹಲವು ನಾಯಕರೇ ಈ ಬಗ್ಗೆ ಅವರಿಗೆ ಬೆಲೆ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ ಅನ್ನೋ ಪರಿಸ್ಥಿತಿ ಶೆಟ್ಟರ್ಗೆ ಬಂದಿದೆ ಹೀಗಾಗಿ ಹತಾಶ ಭಾವನೆಯಿಂದ ಜಗದೀಶ್ ಶೆಟ್ಟರ್ ಮಾತನಾಡುತ್ತಿದ್ದಾರೆ ಅವರನ್ನ ಬಿಜೆಪಿಗೆ ವಾಪಸ್ ಕರೆತರುವ ಬಗ್ಗೆ ಯಾವುದೇ ಚರ್ಚೆ ಇಲ್ಲ ಅವರು ಕಾಂಗ್ರೆಸ್ಗೆ ಹೋಗಿದ್ದಾರೆ ಅಲ್ಲಿಯೇ ಆರಾಮವಾಗಿರಲಿ ಎಂದರು ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗಿರ್ತಕ್ಕಂಥ ತಿಪ್ಪಣ್ಣ ಮಜ್ಗಿಯವರು ಮತ್ತು ನಮ್ಮ ಮಂಡಲಾಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಗವಳ ನೇತೃತ್ವದಲ್ಲಿ ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿಯವರು ಇಡೀ ಉತ್ತರ ಕರ್ನಾಟಕದಲ್ಲಿ ಮತ್ತು ಈ ಭಾಗದಲ್ಲಿ ವಿಶೇಷವಾಗಿ ಇರ್ತಕ್ಕಂಥ ವಂಕಲ್ ಸಿದ್ದಪ್ಪಜ್ಜನದ ಮಠವನ್ನು ಇವತ್ತು ಸ್ವಚ್ಛತಾ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಪದಾಧಿಕಾರಿಗಳು ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಈ ಟ್ರಸ್ಟಿನ ಅಧ್ಯಕ್ಷರಾಗಿರ್ತಕ್ಕಂಥ ಶಿವ ಪಾಟೀಲ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲವನ್ನು ಕೂಡ ಸ್ವಚ್ಛತೆಗೊಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡಿಕೊಂಡಿದ್ದೇವೆ ಮುಂದಿನ ದಿನಮಾನಗಳಲ್ಲಿ ಇಪ್ಪತ್ತೆರಡನೇ ಕಾರ್ಯಕ್ರಮ ಕೂಡ ನಿರಂತರವಾಗಿ ಹುಬ್ಳಿಯಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖ ದೇವಸ್ಥಾನಗಳನ್ನು ಸ್ವಚ್ಛತಾ ಅಭಿಯಾನದ ಅಂಗವಾಗಿ ನಾವು ಈ ಕಾರ್ಯವನ್ನು ಮುಂದೆ ನೆರವೇರಿಸ್ತೇವೆ ರಾಮ ಮಂದಿರ ವಿಚಾರವನ್ನು ರಾಜಕೀಯ ದಾಳವಾಗಿ ಮಾಡ್ಕೊಳ್ತಾ ಇದೆ ಬಿಜೆಪಿ ಅಂತ ಜಗದೀಶ್ ಶೆಟ್ಟರ್ ಅವರು ಆರೋಪ ಮಾಡ್ತಾರೆ ನೋಡಿರಿ ಜಗದೀಶ್ ಶೆಟ್ಟರ್ ಅವರು ಮೊದಲು ಅರ್ಥ ಮಾಡ್ಕೋಬೇಕು ಮೂವತ್ತು ವರ್ಷದ ಹಿಂದೆ ಇದ್ದಾಗ ಇದೇ ಶ್ರೀರಾಮಚಂದ್ರಕ್ಕೆ ಜೈ ಅಂತ ಹೇಳಿದವರು ಇದೇ ಜಗದೀಶ್ ಶೆಟ್ಟರ್ ಇವತ್ತು ನಾವು ಪಾರ್ಟಿ ಚೇಂಜ್ ಮಾಡಿದ ತಕ್ಷಣ ನಮ್ಮ ವೈಯಕ್ತಿಕ ಭಾವನೆಗಳು ಯಾವಾಗಲೂ ಬದಲಾಗಬಾರ್ದು ಪಕ್ಷಗಳನ್ನು ಚೇಂಜ್ ಮಾಡಿದಾಗ ಭಾವನೆಗಳ ಆಗಬಾರ್ದು ಹೀಗಾಗಿ ರಾಮ ಬಗ್ಗೆ ಆಗಲಿ ಇವತ್ತು ನಾವು ಚುನಾವಣೆಯಲ್ಲಿ ನಡೆದಂಥ ಸಂದರ್ಭದಲ್ಲಿ ಏನು ಹೇಳಿದ್ವಿ ಹುಬ್ಬಳ್ಳಿ ಕಿತ್ತೂರು ಚೆನ್ನಮ್ಮದ ಹೋರಾಟ ಮೈದಾನ ಇರಲಿ ಅಯೋಧ್ಯೆ ರಾಮ ಜನ್ಮಿ ಹೋರಾಟ ಇರಲಿ ಎಲ್ಲ ಸಾವಿರಾರು ಕಾರ್ಯಕರ್ತರು ಅದರಲ್ಲಿ ಬಲಿದಾನ ಆಗಿರ್ತಕ್ಕಂಥ ಸಂದರ್ಭ ಯಾವುದೂ ಕೂಡ ಭಾರತೀಯ ಜನತಾ ಪಾರ್ಟಿ ರಾಮ ಮಂದಿರವನ್ನು ರಾಜಕಾರಣಕ್ಕಾಗಿ ಬಳಸ್ಕೊಂಡಿಲ್ಲ ಬಳಸ್ಕೊಂಡಂಥ ನೆಸೆಸಿಟಿನಿಲ್ಲ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ ಕಳೆದ ಹತ್ತು ವರ್ಷದಲ್ಲಿ ನಾವು ಹಿಂದಿನ ಅರವತ್ತೈದು ವರ್ಷ ಈಗಿನ ಹತ್ತು ವರ್ಷ ಕಂಪ್ಯಾರಿಸನ್ ಮಾಡಿದಾಗ ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕರು ಮಾತಾಡ್ತಾರ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಡೆವಲಪ್ಮೆಂಟ್ ಆಗಿರ್ತಕ್ಕಂಥ ಕಾರ್ಯಗಳಾಗಿದ್ದಾವೆ ಅನ್ನೋಂಥದನ್ನು ಪ್ರತಿಯೊಬ್ಬರು ಮನೆ ಮಾತಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಛುಲ್ಲಕ ರಾಜಕಾರಣ ಮಾಡುವಂಥದನ್ನು ಕಾಂಗ್ರೆಸ್ನವ್ರು ಎಲ್ಲರೂ ಬಿಡಬೇಕು ಅನ್ನೋಂಥ ಆಗ್ರಹವನ್ನು ಮಾಡಿ ನೋಡಿ ಇವತ್ತು ಅವ್ರಿಗೆ ಏನಾಗಿದೆ ಸಮಸ್ಯೆ ಅಂದರೆ ಕಾಂಗ್ರೆಸ್ನಲ್ಲಿ ಯಾವುದೇ ರೀತಿಯಂತ ಬೆಲೆ ಇಲ್ಲ ಅನ್ನುವಂಥದ್ದು ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಹೇಳಿದ್ದು ಅಲ್ಲಿರ್ತಕ್ಕಂಥ ಪ್ರಮುಖರು ಕಡೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥ ವಿಷಯ ಹೀಗಾಗಿ ನಾವು ಅಂತ ಹೇಳಿ ಹಿಂದಿ ಒಳಗೆ ನಗರ್ಕನ ಘಾಟ್ಕ ಅನ್ನುವಂಥದ್ದು ಆ ಸ್ಥಿತಿಯಲ್ಲಿ ಇವತ್ತು ಅವ್ರು ಬಂದಿದ್ದಾರೆ ಈಗ ಆ ಸಮಸ್ಯೆಯನ್ನು ಅವ್ರು ಕಾಡ್ತಾ ಇದೆ ಏನು ಮಾಡ್ಬೇಕನ್ನುವಂಥದ್ದನ್ನು ಹೀಗಾಗಿ ನಾವು ಅಂಕ ನಮ್ಮ ಕಡೆ ಭಾಳ ಸ್ಪಷ್ಟತೆ ಇದೆ ಈಗ ಈಗಾಗಲೇ ಹೋಗಿದ್ದಾರೆ ಅವರು ಅಲ್ಲಿ ಒಳ್ಳೆ ರೀತಿಯಿಂದ ಇರಲಿ ಅನ್ನೋಂಥ ನಾವು ಆಶಾಭಾವನೆ ವ್ಯಕ್ತಪಡಿಸಿದ್ವಿ ರಾಜ್ಯದ ಏನಾದರು ಮತ್ತೆ ಸಂಪರ್ಕ ಮಾಡುವಂಥ ಪ್ರಯತ್ನ ಏನಾದ್ರು ಮಾಡಿದ್ದಾರೆ ಇಲ್ಲಿವರೆಗೂ ಕೂಡ ನನಗೆ ಹಾಗೆ ಮಾನ್ಯ ಕೇಂದ್ರ ಸಚಿವರು ಕೂಡ ಆಗಲೇ ಸ್ಪಷ್ಟಪಡಿಸಿದ್ದಾರೆ ನಮ್ಗೆ ಯಾರಿಗೂ ಆ ರೀತಿಯಾದಂಥ ಮಾಹಿತಿ ಆಗಲಿ ಇನ್ನೊಂದಾಗಲಿ ಇಲ್ಲ ಅವರು ಹೋಗಿದ್ದಾರೆ ಆರಾಮಾಗಿ